Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ಸಂಡೇ, ಏನು ಸ್ಪೆಷಲ್ ಬೆಳಗ್ಗೆಯಿಂದ ಏನು ಮಾಡಿಲ್ಲ, ಅದೇ ಇದು ಕೆಲಸ ಅಂದ್ಕೊಂಡು ಏನು ಮಾಡೋಕ್ಕೋಗಿಲ್ಲ. ಮಳೆ ಬೇರೆ ಹಿಡ್ಕೊಂಡಿದೆ, ಹಾಗಾಗಿ ಇವತ್ತು ಏನಾದರೂ ಸಂಜೆ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಮೊಟ್ಟೆ ಫ್ರೈ ಮಾಡೋಣ, ಮೊಟ್ಟೆ ಸಾಂಬಾರು, ಮೊಟ್ಟೆ ಫ್ರೈ ಇಲ್ಲ ಮೊಟ್ಟೆ ಸಾಂಬಾರು ಆ ಥರ ಏನಾದರೂ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕ್ಲೀನ್ ಮಾಡೋದೇ ಆಯಿತು, ಸ್ವಲ್ಪ ಪಾತ್ರೆ ಎಲ್ಲ ತೊಳೆದು ನೀರು ಬೇರೆ ಇವತ್ತು ಬರ್ತಿತ್ತು, ಎಲ್ಲ ಹಿಡಿದು ನೀರೆಲ್ಲ ಇಷ್ಟೊತ್ತಾಯಿತು. ಈಗ ಸ್ವಲ್ಪ ಮೊಟ್ಟೆ ಸಾಂಬಾರು ಮಾಡಿಬಿಟ್ರೆ ಒಂದು ಟೈಮ್ಗೆ ನಾಳೆಗೆ ಏನಾದರೂ ಮಾಡ್ಕೊಳ್ಳೋಣ. ಇವತ್ತು ಸಂಡೇಗೆ ಸ್ಪೆಷಲ್ ಅದೇನೆ. ಬೆಳಗ್ಗೆನೆ ಚಿಕನ್ ತರ್ಸೋಣ ಅಂದ್ಕೊಂಡೆ, ಆಗಲಿಲ್ಲ ಟೈಮು, ಹಾಗಾಗಿ ಮೊಟ್ಟೆ ಸಾಂಬಾರೇ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ಮೊಟ್ಟೆ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಒಂದು ಆರು ಮೊಟ್ಟೆ ಬೇಯಿಸಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಇದಕ್ಕೆ ಒಗ್ಗರಣೆಗೆ ಈರುಳ್ಳಿ ತಗೊಂಡಿದ್ದೀನಿ. ಇದು ರುಬ್ಬಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಟೊಮೊಟೊ ತೊಗೊಬೇಕು. ಅದಕ್ಕೆ ನೀರಲ್ಲಿ ಹಾಕಿದ್ದೀನಿ ಹಸಿ ಶುಂಠಿಯನ್ನು. ಇದಕ್ಕೆ ಚಕ್ಕೆ, ಲವಂಗ, ಅಚ್ಕಾರದ ಪುಡಿ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ತೆಂಗಿನಕಾಯಿ ತುರಿ, ಒಂಚೂರು ಹುರ್ಗಡ್ಲೆ ಹಾಕೋಬೇಕು, ಹಾಕೋತೀನಿ. ಇದಿಷ್ಟು ಇದು ಇದ್ರ ಜೊತೆಗೆ ಇದು ಇದು ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ತೊಳೆದ್ಬಿಟ್ಟು ಹಾಕೊಳ್ಳೋಣ ಅಂತ ಅದಕ್ಕೆ ನೀರಲ್ಲಿ ಹಾಕಿದೆ. ಇದು ಅದೇ ಒಂದು ಸ್ವಲ್ಪ ಹುರ್ಗಡ್ಲೆ ಹಾಕೋಬೇಕು, ಇದು ರುಬ್ಕೋಬೇಕು. ಮತ್ತು ಟೊಮೊಟೊ ಟೊಮೊಟೊನ ನಾನು ರುಬ್ಬಕ್ಕೆ ಹಾಕ್ತೀನಿ. ಕೆಲವರು ಒಗ್ಗರಣೆಗೆ ಹಾಕೋತಾರೆ, ಅವ್ರವ್ರ ಇಷ್ಟ. ಒಗ್ಗರಣೆಗೆ ಬೇಕಾದ್ರೆ ಒಗ್ಗರಣೆಗೆ ಹಾಕೋಬೋದು, ರುಬ್ಬಕ್ಕೆ ಬೇಕಂದ್ರೆ ರುಬ್ಬಕ್ಕೆ ಹಾಕೋಬೋದು. ಕೆಲವ್ರು ಬಾಯಿಗೆ ಸಿಗ್ಲಿ ಅಂತ ಒಗ್ಗರಣೆಗೆ ಹಾಕ್ತಾರೆ, ನಮಗೆ ಆ ಥರ ಏನು ಇಷ್ಟ ಇಲ್ಲ, ಹಾಗಾಗಿ ರುಬ್ಕೊಂಬಿಡೋಣ ಅಂತಾನೆ ಹಾಕ್ತಾ ಇದ್ದೀನಿ. ಟೊಮೊಟೊ ಒಗ್ಗರಣೆಗೂ ಬೇಕು ಅಂದರೆ ಇದಕ್ಕೆ ಇದಕ್ಕೊಂದು ಎರಡು ಹಾಕ್ಬಿಡ್ಬೇಕಾದ್ರೆ ಅದಕ್ಕೂ ಒಂದು ಹಾಕೋಬೋದು. ನೀವು ಒಗ್ಗರಣೆಗೂ ಬೇಕೇ ಬೇಕು ಅನ್ನೋರಾದರೆ ರುಬ್ ರುಬ್ಕೊಂಡು ಒಂದು ಎರಡು ಒಗ್ಗರಣೆಗೂ ಹಾಕೋಬೋದು. ನೀವು ಎಷ್ಟು ಹಾಕ್ತೀರ ಅದರಲ್ಲಿ ಇದಕ್ಕೆ ಅರ್ಧ ಅದಕ್ಕೆ ಅರ್ಧನೂ ಮಾಡ್ಕೋಬೋದು, ಅದು ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಇದೇ ರೀತಿನೂ ಮಾಡ್ಕೋಬೋದು, ರುಬ್ಬಕ್ಕೆ ಹಾಕೋಬೋದು, ಇಲ್ಲ ಒಗ್ಗರಣೆಗೇನೆ ಹಾಕೋಬೋದು, ಎರಡೂ ಮಾಡ್ಬೋದು. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದು. ಅಚ್ಕಾರದ ಪುಡಿ ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಇಲ್ಲ ಮಾಮೂಲಿ ಸಾಂಬಾರು ಪುಡಿ ಇದ್ದರೆ ಸಾಂಬಾರು ಪುಡಿ ಹಾಕೊಳ್ಳಿ. ನಮ್ಮ ಮನೇಲಿ ಸಾಂಬಾರು ಪುಡಿ ಖಾಲಿ ಆಗಿದೆ, ಬೇಳೆ ಸಾಂಬಾರು ಪುಡಿ, ಅದಕ್ಕೋಸ್ಕರ ನಾನು ಅಚ್ಕಾರದ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಇದ್ದರೆ ನೀವು ಹಾಕೋಬೋದು, ತೊಂದರೆ ಏನಿಲ್ಲ. ಈ ರೀತಿ ಕಟ್ ಮಾಡಿಕೊಂಡೆ. ಈಗ ಇದು ಮಿಕ್ಸಿಗೆ ಹಾಕೊಂಬರ್ತೀನಿ. ಮಿಕ್ಸಿಗೆ ಹಾಕ್ಕೊಂಡು ಮೊಟ್ಟೆ ಬೇಯಿಸ್ಕೊಂಡ್ರೆ ಐದು ನಿಮಿಷದಲ್ಲಿ ಮಾಡ್ಕೊಂಬಿಡ್ಬೋದು, ಬೇಗನೆ ಆಗ್ಬಿಡುತ್ತೆ. ಇವಾಗ ಇದನ್ನು ರುಬ್ಕೊಂಬರ್ಬೇಕು. ಬಾಣಲೆ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕೋತೀನಿ. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರದ ಪುಡಿ ಹಾಕೊಳ್ಳೋಣ. ಆವಾಗ ರುಬ್ಬಕ್ಕೂ ಹಾಕಿಲ್ಲ ಅರಿಶಿನ, ನಾನು ಸ್ವಲ್ಪ ಹಾಕೋತೀನಿ.
ಖಾರದ ಪುಡಿ ಅದಕ್ಕೂ ಹಾಕಿದ್ದೀನಿ. ಸ್ವಲ್ಪ ಇದು ಮೊಟ್ಟೆಗೆ ಇಟ್ಕೊಳ್ಳಿ ಅಂತ ಸ್ವಲ್ಪ ಹಾಕ್ತಾ ಇದ್ದೀನಿ. ನೋಡ್ಕೊಂಡು ಹಾಕೊಳ್ಳಿ, ನೀವೆಷ್ಟು ಖಾರ ತಿಂತೀರಾ ಅದ್ರ ಮೇಲೆ ಹಾಕೊಳ್ಳಿ. ಚೂರು ಉಪ್ಪು ಹಾಕೋತೀನಿ. ಸಣ್ಣ ಮಾಡ್ಕೊಳ್ಳಿ ಉರಿನ. ಈಗ ಈ ಮೊಟ್ಟೆ ಬೇಯಿಸಿದ್ವಲ್ಲ, ಇದನ್ನ ಇದಕ್ಕೆ ಹಾಕೋಣ. ಅದು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗ್ಬೇಕದು. ಸಣ್ಣ ಉರಿ ಆದ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ಒಂದು ಐದು ನಿಮಿಷ ಒಂದು ಸ್ವಲ್ಪ ಫ್ರೈ ಆಗ್ಬೇಕದು ಎಣ್ಣೆಲಿ. ಎಣ್ಣೆ ಅರಿಶಿನ ಸ್ವಲ್ಪ ಖಾರದ ಪುಡಿ ಹಾಕಿದ್ವಲ್ಲ, ಉಪ್ಪು ಎಲ್ಲ ಸ್ವಲ್ಪ ಅದು ಹಂಗೆ ಇಟ್ಕೋಬೇಕು ಇದ್ರಲ್ಲಿ. ಈ ತರ ಮುಳ್ಳು ಥರದ್ದು ಇದಿದ್ರೆ ಒಂಚೂರು ಹಿಂಗೆ ಚುಚ್ಚಿ, ಅವಾಗ ಏನಾಗುತ್ತೆ ಒಳಗೆಲ್ಲ ಖಾರ ಉಪ್ಪು ಇಟ್ಕೊಳ್ಳುತ್ತೆ. ಸುಮ್ಮನೆ ಒಂದ್ ಎರಡು ಮೂರು ಕಡೆ ಚುಚ್ಚಿದ್ರೆ ಸಾಕು, ಜಾಸ್ತಿ ಏನ್ ಬೇಡ. ಈ ತರ ಹಂಗೇನಾಗುತ್ತೆ ಒಳಗಡೆಗೆಲ್ಲ ಇಳಿಯುತ್ತೆ ಅದು. ಹ್ಮ್ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಇಳಿಯುತ್ತೆ. ಓಕೆನಾ? ಈ ತರ ಒಂದ್ ಎರಡು ಮೂರು ಕಡೆ, ಇಲ್ಲ ನೀವು ಫಸ್ಟೇ ಮಾಡಿ ಇಟ್ಕೊಂಡ್ರು ಆಗಿರುತ್ತೆ. ಚೆನ್ನಾಗಿ ಫ್ರೈ ಆಗ್ಬೇಕು ಒಂದ್ ಎರಡು ನಿಮಿಷ. ನೋಡಿ ಇವಾಗ ಆಯ್ತು, ಎತ್ಕೊಂಡ್ಬಿಡೋಣ. ಈಗ ಇದಕ್ಕೆ ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈರುಳ್ಳಿ ಫ್ರೈ ಆಗ್ತಾ ಇದೆ. ಇದಕ್ಕೆ ಸ್ವಲ್ಪ ಧನಿಯಾ ಪುಡಿ ಹಾಕೋತೀನಿ. ಅಚ್ಚ ಖಾರದ ಪುಡಿ ಎಲ್ಲ ಮೊದಲೇ ಹಾಕಿದೀವಲ್ಲ, ಹ್ಮ್ ಇನ್ನೇನು ಬೇಡ. ಅರಿಶಿನ ಅರಿಶಿನ ಎಲ್ಲ ಹಾಕಿದೀವಿ ಮೊದಲೇ. ಧನಿಯಾ ಒಂದು ಸಾಕು. ಈಗ ಇದಕ್ಕೆ ರುಬ್ಕೊಂಡಿದೀವಲ್ಲ ಅದು ಹಾಕೋಣ. ನಿಮ್ಗೆ ಎಷ್ಟು ಗಟ್ಟಿ ಬೇಕು ಎಷ್ಟು ತೆಳ್ಳೆ ಬೇಕು ನೋಡ್ಕೊಂಡು ಗಟ್ಟಿ ಮಾಡ್ಕೊಳ್ಳಿ. ಗಟ್ಟಿ ಬೇಕಂದ್ರೆ ಗಟ್ಟಿ, ಒಂಚೂರು ತೆಳ್ಳೆ ಬೇಕು ಅಂದ್ರೆ ತೆಳ್ಳೆ. ನಿಮ್ಗೆ ಎಷ್ಟು ಬೇಕು ಅಷ್ಟಕ್ಕೆ ಮಾಡ್ಕೊಳ್ಳಿ.
ಯಾವ ಚಿಕನ್ ಸಾಂಬಾರು ಇದ್ರ ಮುಂದೆ ಇರಲ್ಲ, ಆ ಥರ ಆಗುತ್ತೆ. ನೋಡಿ ಚೆನ್ನಾಗಾಗುತ್ತೆ. ಇದು ತೂತು ಇದ್ದು ತಗೋತೀನಿ. ಇದೊಂದು ಮಳ್ಳಿ ಮಳ್ಳಿ ಉಪ್ಪು ಹಾಕೊಂಬಿಡೋಣ. ಉಪ್ಪು ಆಲ್ರೆಡಿ ಅದಕ್ಕೂ ಸ್ವಲ್ಪ ಹಾಕಿದ್ದೀವಿ, ನೋಡ್ಕೊಂಡು ಹಾಕೋಬೇಕು. ನೋಡ್ಕೊಂಡು ಕಮ್ಮಿ ಆದರೆ ಹಾಕೊಳ್ಳೋಣ, ಪರವಾಗಿಲ್ಲ. ಇವಾಗ ಇದು ಒಂದು ಕುದಿ ಬರಲಿ. ಕುದಿ ಬಂದಮೇಲೆ ಹೆಂಗಿದ್ರು ಫ್ರೈ ಮಾಡಿದ್ದೀವಲ್ಲ ಮೊಟ್ಟೆ, ಆಮೇಲೆ ಹಾಕ್ಬಿಟ್ಟು ಒಂದು ಕುದಿ ಕೂಸಿದ್ರೆ ನಮಗೆ ಮೊಟ್ಟೆ ಸಾಂಬಾರು ರೆಡಿ. ನೋಡಿ ಫ್ರೆಂಡ್ಸ್, ಕುದೀತಾ ಇದೆಯಾ. ಇವಾಗ ಇದಕ್ಕೆ ಆಲ್ರೆಡಿ ಮೊಟ್ಟೆ ಫ್ರೈ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದು ಹಾಕೋದಷ್ಟೇ. ಬೇಯಿಸಿರೋದ್ರಿಂದ ಅದೇನು ಒಡೆದೋಗುತ್ತೆ ಏನೂ ಆ ಥರ ಪ್ರಾಬ್ಲಮ್ ಏನಿಲ್ಲ. ಆ ಮಸಾಲೆಲಿ ಆಲ್ರೆಡಿ ಬೆಂದಿದೆ, ಒಂಚೂರು ಬೆಂದರೆ ಸಾಕು ಅಷ್ಟೇ. ಬೇ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರೆ, ನಾನು ರುಬ್ಬಕ್ಕೆ ಹಾಕಿದ್ದೀನಿ, ಬಿ ಇದ್ದರೆ ಕೊತ್ತಂಬರಿ ಸೊಪ್ಪು ಮೇಲೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಓಕೆನಾ ಫ್ರೆಂಡ್ಸ್? ನೋಡಿ ಚೆನ್ನಾಗಿದೆಯಾ ಮೊಟ್ಟೆ ಸಾಂಬಾರು? ಸೂಪರಾಗಿದೆ.